ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಸುವರ್ಣಗಡ್ಡೆಯಿಂದ ಮಾಡುವಂಥ ಒಂದು ರುಚಿಯಾದ ರೆಸಿಪಿ ಮಾಡಿ ತೋರಿಸ್ತೇನೆ. ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕದೆ ಮಾಡುವಂಥ ಒಂದು ರುಚಿಯಾದ ರೆಸಿಪಿ. ವಿಡಿಯೋವನ್ನು ಕೊನೆಯ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ರೊಟ್ಟಿಗೆ, ದೋಸೆಗೆ, ಚಪಾತಿಗೆ ಎಲ್ಲ ಹಚ್ಚಿ ತಿನ್ಬೋದು. ಹಾಗೆ ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಆಗ್ತದೆ. ಉಪ್ಪಿನಕಾಯಿ ಥರನೇ ಇದನ್ನು ಹಚ್ಚಿ ತಿನ್ಬೋದು. ಎಷ್ಟು ದಪ್ಪಾಗಿ ಆಗಿದೆ ನೋಡಿ. ಹಾಗೆ ರುಚಿ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಸುವರ್ಣಗಡ್ಡೆಯ ಕೂಟು ಅಥವಾ ಸುವರ್ಣಗಡ್ಡೆಯ ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು. ಈಗ ಅದನ್ನು ಮಾಡುವ ವಿಧಾನವನ್ನು ನೋಡುವ. ಇಲ್ಲಿ ಒಂದು ಸುವರ್ಣಗಡ್ಡೆಯನ್ನು ತಗೊಂಡಿದ್ದೇನೆ. ಸುವರ್ಣಗಡ್ಡೆ ಕೆಲವರು ನೋಡಿರ್ಲಿಕ್ಕಿಲ್ಲ, ಈ ತರದ ಗೆಡ್ಡೆ ಆಗ್ತದೆ. ಈ ಸಮಯದಲ್ಲಿ ಅದು ಹೆಚ್ಚಾಗಿ ಮಾರ್ಕೆಟಿಗೆ ಬರ್ತದೆ ನೋಡಿ. ಈಗ ಇದನ್ನು ಸಣ್ಣಗೆ ಕಟ್ ಮಾಡಿ ತಗೊಳ್ಬೇಕು. ಇದಕ್ಕೆ ಸೈಡಲ್ಲಿ ಇದ್ದಂತಹ ಸಣ್ಣ ಸಣ್ಣ ಗೆಡ್ಡೆಗಳು ಬರ್ತವೆ ನೋಡಿ. ಈ ಗೆಡ್ಡೆಗಳನ್ನಿಟ್ಟು ವಾಪಸ್ ಸುವರ್ಣಗೆಡ್ಡೆಯ ಗಿಡಗಳನ್ನು ಮಾಡಬಹುದು. ಚೆನ್ನಾಗಿ ಗೊಬ್ಬರ ಹಾಕಿದ್ರೆ ಮತ್ತೆ ಒಂದು ವರ್ಷದೊಳಗೆ ವಾಪಸ್ ಸುವರ್ಣ ಗೆಡ್ಡೆ ಸಿಗ್ತದೆ ನೋಡಿ. ಈಗ ಇದನ್ನು ಈ ತರ ಚೌಕಾಕಾರದಲ್ಲಿ ಕಟ್ ಮಾಡಿ ತಗೊಂಡ್ರೆ ಈ ಮಧ್ಯದ ಭಾಗವನ್ನು ಕೂಡ ನೀವು ವಾಪಸ್ ನೆಟ್ರೆ ಮತ್ತೆ ಗಿಡ ಆಗ್ತದೆ. ಈಗ ನಾನು ಈ ತರ ಕಟ್ ಮಾಡಿ ತಗೊಂಡಿದ್ದೇನೆ ನೋಡಿ. ಈ ಪಾರ್ಟನ್ನು ಕೂಡ ಇನ್ನೂ ವಾಪಸ್ ನೆಟ್ರೆ ಮತ್ತೆ ಗಿಡ ಆಗ್ತದೆ. ಈಗ ನಾನು ಸುವರ್ಣಗೆಡ್ಡೆಯನ್ನು ಸಣ್ಣಗೆ ತುಂಡು ಮಾಡಿ ತರ್ತೇನೆ. ಇಲ್ಲಿ ಸುವರ್ಣಗೆಡ್ಡೆಯನ್ನು ಸಣ್ಣಗೆ ತುಂಡು ಮಾಡಿ ನೀರಿನಲ್ಲಿ ಹಾಕಿಟ್ಟಿದ್ದೇನೆ. ಈಗ ಇದನ್ನು ಕೈಯಲ್ಲೇ ನೀವು ತೊಳಿಲಿಕ್ಕೆ ಹೋದರೆ ಕೈ ತುಂಬಾನೇ ತುರಿಸ್ತದೆ. ಅದಕ್ಕಾಗಿ ಒಂದು ಸೌಟಿನ ಸಹಾಯದಿಂದ ಅದನ್ನು ಚೆನ್ನಾಗಿ ತೊಳೆದು ತಗೊಳ್ಬೇಕು. ಈಗ ನಾನು ಇದನ್ನು 2-3 ಸಲ ಚೆನ್ನಾಗಿ ತೊಳೆದು ತಂದಿದ್ದೇನೆ. ಈಗ ಕಟ್ ಮಾಡಿದ್ದು ನೋಡಿ, ಇಷ್ಟು ಸಣ್ಣ ತುಂಡು ಮಾಡಿದ್ದೇನೆ. ಇದಕ್ಕಿಂತ ಸಣ್ಣ ತುಂಡು ಬೇಕಿದ್ರೂ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಚ್ಚಿ ಇಡಬೇಕು. 1 ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 10 ನಿಮಿಷ ಹಾಗೆ ಬಿಡಬೇಕು. ಇದಕ್ಕೆ ಚೆನ್ನಾಗಿ ಉಪ್ಪು ಹೀರಿದ ಮೇಲೆ ಮತ್ತೆ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದುಂಟು. ಇದಕ್ಕೆ ಉಪ್ಪೆಲ್ಲ ತಾಗಲಿ. ಅಷ್ಟು ಹೊತ್ತಿಗೆ ಆಗುವಾಗ ನಾವು ಮಸಾಲೆಯನ್ನು ರುಬ್ಬಿಕೊಳ್ಬೇಕು. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟು 2 ಚಮಚ ಎಣ್ಣೆಯನ್ನು ಹಾಕಿದ್ದೇನೆ. ಅದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಮೆಣಸು ಬೇಕು ನೋಡಿ, ಅಷ್ಟು ಮೆಣಸು ಹಾಕ್ಕೊಳ್ಬೇಕು. ನಾನಿಲ್ಲೊಂದು 7ರಿಂದ 8 ಮೆಣಸು ಹಾಕ್ಕೊಂಡಿದ್ದೇನೆ. ಮೆಣಸು ಹುರಿದಾದ್ಮೇಲೆ 1 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಸಾಸಿವೆ, ಹಾಗೆ ಒಂದು 1/4 ಚಮಚ ಆಗುವಷ್ಟು ಮೆಂತ್ಯಕಾಳು ಹಾಕ್ಕೊಳ್ಬೇಕು. ಇದನ್ನು ಕೂಡ ಸ್ವಲ್ಪ ಹೊತ್ತು ಹುರಿಬೇಕು. ಸಾಸಿವೆ ಎಲ್ಲ ಸಿಡಿದು ಕೊತ್ತಂಬರಿ ಮೆಂತ್ಯಕಾಳೆಲ್ಲ ಚೆನ್ನಾಗಿ ಪರಿಮಳ ಬರಲಿಕ್ಕೆ ಶುರುವಾಗ್ತದೆ. ಅಷ್ಟಾಗುವಾಗ ಒಂದು 1/4 ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಸೇರಿಸಿದ್ದೇನೆ. ತೆಂಗಿನ ತುರಿ ಹಾಕದೆ ಕೂಡ ಇದನ್ನು ಮಾಡ್ಲಿಕ್ಕೆ ಆಗ್ತದೆ.
ತೆಂಗಿನ ತುರಿಯನ್ನು ಹಾಕಿ ಒಂದು ನಿಮಿಷ ಹುರಿದುಕೊಳ್ಬೇಕು. ಜಾಸ್ತಿ ತೆಂಗಿನ ತುರಿ ಡ್ರೈ ಆಗುವ ತನಕ ಹುರಿಬೇಕಾಗಿಲ್ಲ, ಸ್ವಲ್ಪ ಹೊತ್ತು ಮಗುಚಿಕೊಂಡ್ರೆ ಸಾಕು. ಈಗ ಇದಕ್ಕೆ ಒಂದು ಸಣ್ಣ ತುಂಡು ಹಿಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಿಂಗು ಪೌಡರಿಗಿಂತ ಈ ಥರದ ಗಟ್ಟಿ ಹಿಂಗು ಹಾಕಿದರೆ ಸಾರಿಗೆ ಪರಿಮಳ ಚೆನ್ನಾಗಿ ಬರ್ತದೆ. ಈಗ ಇದನ್ನು ಕೂಡ ಸ್ವಲ್ಪ ಹೊತ್ತು ಮಗುಚಿ ಇದನ್ನು ತಣಿಲಿಕ್ಕೆ ಬಿಡಬೇಕು. ತಣಿದ ಮೇಲೆ ಇದನ್ನು ರುಬ್ಬಬೇಕು. ಈಗ ಇದು ಚೆನ್ನಾಗಿ ತಣಿದಿದೆ. ಈಗ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ರುಬ್ಬಿಕೊಳ್ಬೇಕು. ಹುರಿದಂತಹ ಮಸಾಲೆಯನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಸಣ್ಣ ಹುಣಸೆ ಹುಳಿಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಬೇಕು. ಈ ಥರ ನಯವಾಗಿ ರುಬ್ಬಿದ್ದೇನೆ ನೋಡಿ. ಈಗ ಒಲೆ ಮೇಲೆ ಬಾಣಲಿ ಇಟ್ಟುಕೊಳ್ಬೇಕು. ಅದರಲ್ಲಿ ಒಂದು 4ರಿಂದ 5 ಚಮಚ ಎಣ್ಣೆ ಹಾಕಿದ್ದೇನೆ. ಇಲ್ಲಿ ನೀವು ಸುವರ್ಣಗಡ್ಡೆಯನ್ನು ಡೀಪ್ ಫ್ರೈ ಬೇಕಿದ್ರೂ ಮಾಡಿ ತಗೊಳ್ಬೋದು. ಈಗ ಸುವರ್ಣಗಡ್ಡೆಯಲ್ಲಿ ಚೆನ್ನಾಗಿ ನೀರು ಬಿಟ್ಟಿದೆ ನೋಡಿ. ಈಗ ಇದನ್ನು ಸ್ವಲ್ಪ ಗಾಳಿಸಿ ತೆಗೆದು ಎಣ್ಣೆಯಲ್ಲಿ ಹಾಕ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಕ್ರಿಸ್ಪಿ ಆಗಬೇಕು, ಅಷ್ಟು ಹೊತ್ತು ಇದನ್ನು ಹುರಿದುಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಹುರಿದುಕೊಳ್ಳುವ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುವ ತನಕ ಹುರಿಬೇಕಾಗ್ತದೆ. ಈಗ ಇದರ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಹುರಿಬೇಕು. ಸ್ವಲ್ಪ ಗಟ್ಟಿ ಆದಾಗೆ ನಮಗೆ ಅನಿಸ್ತದೆ ನೋಡಿ, ಅಷ್ಟಾಗುವಾಗ ಅದನ್ನು ತೆಗಿಬೇಕು. ಜಾಸ್ತಿ ಕಪ್ಪು ಮಾಡಿ ಹುರಿಯುವುದಲ್ಲ, ಗೋಲ್ಡನ್ ಬ್ರೌನ್ ಬರುವಾಗ ಸ್ವಲ್ಪ ಗಟ್ಟಿಯಾದಾಗೆ ಆಗ್ತದೆ. ಗಟ್ಟಿಯಾದ ಹಾಗೆ ತೆಗೆದ್ರೆ ಆಯಿತು. ಈ ಸುವರ್ಣಗಡ್ಡೆಯ ತುಂಡನ್ನು ಇನ್ನೂ ಕೂಡ ಸಣ್ಣಗೆ ಬೇಕಿದ್ರೂ ತುಂಡು ಮಾಡಿ ತಗೊಳ್ಬೋದು. ಅದು ಹುರಿಯುವಾಗ ಬೇಗನೆ ಹುರಿದಾಗ್ತದೆ ನೋಡಿ. ನಾನಿಲ್ಲಿ 5ರಿಂದ 10 ನಿಮಿಷ ಎಣ್ಣೆಯಲ್ಲಿ ಹುರಿದುಕೊಂಡಿದ್ದೇನೆ. ಇದನ್ನು ಹುರಿಯುವಾಗ ಆದಷ್ಟು ಸಣ್ಣ ಉರಿಯಲ್ಲೇ ಹುರಿಬೇಕು. ಯಾಕಂದರೆ ಇಲ್ಲಿ ತುಂಡು ದೊಡ್ಡದು ಮಾಡಿಕೊಂಡಿದ್ರೆ ಅದು ಒಳಗೆ ಬೆಂದಿರುವುದಿಲ್ಲ. ಅದಕ್ಕಾಗಿ ಉರಿಯನ್ನು ಸಣ್ಣ ಉರಿಯಲ್ಲಿಟ್ಟು ನೀವು ಹುರಿದುಕೊಳ್ಬೇಕಾಗ್ತದೆ. ಈಗ ಇದು ಸರಿಯಾಗಿ ಹುರಿದದ್ದಾಯಿತು. ಇಷ್ಟು ಹುರಿದ್ರೆ ಸಾಕಾಗ್ತದೆ ನೋಡಿ. ಕಲರ್ ಚೆನ್ನಾಗಿ ಚೇಂಜ್ ಆಗಿದೆ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆದಮೇಲೆ ತೆಗಿಬೇಕು. ಈಗ ನಾನು ಇದನ್ನು ತೆಗಿತೇನೆ. ಇದರ ಸೌಂಡ್ ಯಾವ ಥರ ಉಂಟು ನೋಡಿ, ನಿಮಗೆ ಅಂದಾಜಾಗ್ತದೆ ಎಷ್ಟು ಕ್ರಿಸ್ಪಿಯಾಗಿ ಹುರಿದಿದ್ದೇನೆ ಅಂತೇಳಿ. ಇದೇ ಥರ ಹುರಿದುಕೊಳ್ಬೇಕು. ನೋಡಿದ್ರಲ್ಲ, ತುಂಬಾ ಕ್ರಿಸ್ಪಿಯಾಗಿ ಆಗಿದೆ. ಈಗ ಅದೇ ಬಾಣಲೆಯನ್ನು ವಾಪಸ್ ಒಲೆ ಮೇಲಿಟ್ಟು ಅದರಲ್ಲಿ ಎಣ್ಣೆ ಇರ್ತದೆ ನೋಡಿ, ಅದೇ ಎಣ್ಣೆಯಲ್ಲಿ ಒಂದು ಚಮಚ ಸಾಸಿವೆ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಕಡ್ಡಿ ಕರಿಬೇವನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಬೇಕು. ಸಾಸಿವೆ ಸಿಡಿದ ಮೇಲೆ ರುಬ್ಬಿಟ್ಟಂತಹ ಮಸಾಲೆಯನ್ನು ಹಾಕ್ಕೊಳ್ಬೇಕು. ಮತ್ತು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಜಾಸ್ತಿ ತೆಳ್ಳಗೆ ಮಾಡಲಿಕ್ಕಿಲ್ಲ, ಹಾಗಾಗಿ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಒಂದು ಮಿಕ್ಸಿಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸಿಕೊಳ್ಬೇಕು.
ನಾನಿಲ್ಲಿ ಮೊದಲು ಒಗ್ಗರಣೆ ಇಟ್ಟು ಆಮೇಲೆ ಮಸಾಲೆಯನ್ನು ಹಾಕ್ಕೊಂಡಿದ್ದೇನೆ. ನೀವು ಮಸಾಲೆ ಎಲ್ಲ ಬೇಯಿಸಿ ತೆಗೆದು ಕೊನೆಗೆ ಒಗ್ಗರಣೆ ಹಾಕಿದರೂ ಆಗ್ತದೆ. ಮತ್ತು ತಣಿದ ಮೇಲೆ ಇದು ಸುಮಾರು ದಪ್ಪ ಆಗಿ ಆಗ್ತದೆ. ಹಾಗಾಗಿ ನೀವು ಇದನ್ನು ಬೇಯಿಸುವಾಗಲೇ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ನೋಡಿ, ಈ ಥರ ಗ್ರೇವಿ ಇರಬೇಕು. ನೋಡಿ, ಇಷ್ಟು ತೆಳ್ಳಗೆ ಮಾಡಿದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಳ್ಳುವಾಗ ನೋಡಿಕೊಂಡು ಹಾಕ್ಕೊಳ್ಳಿ. ಮೊದಲೇ ಸುವರ್ಣಗಡ್ಡೆಗೆ ಸ್ವಲ್ಪ ಉಪ್ಪು ಹಚ್ಚಿಯೇ ಇಟ್ಟಿದ್ದುಂಟು, ಹಾಗಾಗಿ ಅದಕ್ಕೆ ಜಾಸ್ತಿ ಉಪ್ಪು ಆಗಿದ್ರೆ ಮಸಾಲೆಗೆ ಸ್ವಲ್ಪ ಉಪ್ಪು ಕಡಿಮೆ ಹಾಕ್ಕೊಳ್ಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಈಗ ಚೆನ್ನಾಗಿ ಕುದೀತಾ ಉಂಟು. ಉಪ್ಪು ತಾಗಿದೆ ಅಂತ ನೋಡಿಕೊಂಡು, ಉಪ್ಪು ತಾಗದಿದ್ದರೆ ಮತ್ತೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಕುದೀಲಿಕ್ಕೆ ಶುರುವಾಗಿದೆ. ಈ ಥರ ಚೆನ್ನಾಗಿ ಕುದಿದ ಮೇಲೆ ಹುರಿದಿಟ್ಟಂತಹ ಸುವರ್ಣಗೆಡ್ಡೆಯನ್ನು ಹಾಕ್ಕೊಳ್ಬೇಕು. ಮತ್ತು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ಮೇಲೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಈಗ ಚೆನ್ನಾಗಿ ಒಂದು ಕುದಿ ಬಂದಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ನೋಡಿ, ರುಚಿಯಾದ ಸುವರ್ಣಗಡ್ಡೆಯ ಕೂಟು ಅಥವಾ ಸುವರ್ಣಗಡ್ಡೆಯ ಉಪ್ಪಿನಕಾಯಿ ರೆಡಿಯಾಗಿದೆ. ಇದಕ್ಕೆ ತೆಂಗಿನ ತುರಿ ಹಾಕದೆ ಕೂಡ ಮಾಡಲಿಕ್ಕೆ ಆಗ್ತದೆ, ಅದು ಕೂಡ ತುಂಬಾ ಚೆನ್ನಾಗಿ ಆಗ್ತದೆ. ತೆಂಗಿನಕಾಯಿ ಬೇಕಿದ್ರೆ ನೀವು ಹಾಕ್ಕೊಂಡು ಮಾಡ್ಕೊಳ್ಳಿ, ಇಲ್ಲದಿದ್ದರೆ ತೆಂಗಿನಕಾಯಿ ಹಾಕದೆ ಕೂಡ ಮಾಡಬಹುದು. ಈಗ ರುಚಿಯಾದ ಸುವರ್ಣಗಡ್ಡೆಯ ಕೂಟು ರೆಡಿಯಾಗಿದೆ. ಈಗ ಈ ಕೂಟು ಚೆನ್ನಾಗಿ ತಣಿದಿದೆ. ತಣಿದ ಮೇಲೆ ಎಷ್ಟು ದಪ್ಪ ಆಗಿದೆ ನೋಡಿ, ಉಪ್ಪಿನಕಾಯಿ ಥರನೇ ದಪ್ಪ ಆಗಿ ಆಗಿದೆ. ಇದಕ್ಕೆ ಸುವರ್ಣಗಡ್ಡೆಯ ಉಪ್ಪಿನಕಾಯಿ ಅಂತಲೂ ಹೇಳ್ತಾರೆ. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.